ನಮಸ್ತೆ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ತೆ ರೀ.
ನಮಸ್ಕಾರ ಸರ್.
ಹೇಳಿರಿ ಸರ್, ನಮಗೊಂದು ಕಾರ್ ಗಾಡಿ ಹಾಕಿದ್ರಲ್ಲ ಸೇಲ್ಗಿದೆ ಅಂತೇಳಿ ನಿಮ್ಮದು Hyundai Eon car ಇದು?
ಹಾಂ ಸರ್.
ಸರ್ ಏನೈತೆ ರೀ?
Hyundai Eon.
ಹ್ಞೂ, ಹೇಳಿರಿ.
Hyundai Eon Plus Era ರೀ ಅದು.
ಹುಂಡೈದಾಗೆ Eon plus air ಐತ್ರಾ?
ಹಾಂ ಸರ್.
ಮಾಡಲ್ ಏನೈತೆ ರೀ?
2012 ಎಂಡಿಂಗ್ ಐತ್ರಿ.
12 ಎಂಡಿಂಗ್ ಐತ್ರಿ?
ಹಾಂ.
ಬರಾಬರಿ. ಓನರ್ ಎಷ್ಟಾಗಿರಿ ಗಾಡಿಗೆ?
ಓನರ್ ಐದನೇ ಓನರ್ದಾಗ ಐತೆ ಸರ್ ಈಗ.
ನಿಮ್ಮದು ಗಾಡಿ ಯಾರು ತೊಗೊಂತಾರ ಅವರೇ ಆರನೇ ಓನರ್ ಆಗ್ತಾರೆ ರೀ ಅಂದ್ರೆ?
ಹಾಂ ಸರ್.
ರನ್ನಿಂಗ್ ಎಲ್ಲ ಎಷ್ಟು ಓಡಿಸಿರಿ ಸರ್ ಇಲ್ಲಿ ತನಕ ಕಿಲೋಮೀಟ್ರು?
76,000 ಐತೆ ಸರ್ ಕಿಲೋಮೀಟ್ರ್.
ಮೀಟ್ರ್ ಚಲ್ತಿ ಐತ್ರಿ?
ಹಾಂ, ಚಾಲು ಐತ್ರಿ ಸರ್.
ಟೈರ್ ಕಂಡೀಷನ್ ಅಂತಲ್ಲ sir, front to back side stepney ಐದು ಟೈರ್ ಕೂಡ ಗಾಡಿಗೆ ಎಷ್ಟು ಐತ್ರಿ ಪರ್ಸೆಂಟೇಜು?
ಐದು ಟೈರ್ ಸರ್ ಹಾಕಿ ಒಟ್ಟು 2 ದಿವಸ ಆಯ್ತು ರೀ. ಆಯಿಲ್ ಸರ್ವಿಸ್ ಮಾಡಿ ಟೈರ್ ಹಾಕಿ 5 ದಿವಸ ಆಯ್ತು ರೀ ಒಟ್ಟು ಸರ್, 4-5 ದಿವಸ ರೀ.
ಹೌದ್ರಾ?
ಎಲ್ಲ ಹೊಸವು ರೀ. ಹಾಂ ಸರ್.
ಓಕೆ, ಇಂಜನ್ ಕಂಡೀಷನ್ ಎಲ್ಲ ಕರೆಕ್ಟ್ ಐತ್ರಿ?
ಹಾಂ, ಎಲ್ಲ ಫುಲ್ ಕಂಡೀಷನ್, ಆಯಿಲ್ ಚೇಂಜ್ ಎಲ್ಲ ಮಾಡಿ ಒಟ್ಟು ಒಂದು 4-5 ದಿವ್ಸನಾಗ ಎಲ್ಲ ಮಾಡಿ ಓಕೆ ಮಾಡಿದೆ ಸರ್ ಎಲ್ಲ.
ಮೇಸ್ತ್ರಿ ಕಡೆಯಿಂದ ಏನು ಕೆಲಸ ಆಗಿಲ್ಲಲ್ಲ ರೀ ಇಂಜನ್ ಮ್ಯಾಗ?
ಏ ಇಲ್ಲ ಇಲ್ಲ ಸರ್, ಏನಿಲ್ಲ.
ಸೀಲ್ಡ್ ಇಂಜನ್ ಐತ್ರಿ?
ಹಾಂ, ಸೀಲ್ ಟು ಸೀಲ್ ಐತ್ರಿ ಎಲ್ಲ ರೀ.
ಓಕೆ, ಏನು ಕೊಡ್ತೈತ್ರಿ ಸರ್ ಮೈಲೇಜು?
ಪೆಟ್ರೋಲ್ ಐತ್ರಿ, 25 ಬರ್ತೈತೆ ರೀ ಸರ್ ಮೈಲೇಜ್.
25ರ ತನಕ ಬರ್ತೈತೆ ರೀ ಈ ಕಾರ?
ಹಾಂ, 25 ಬರ್ತೈತೆ ಸರ್ ಹುಂಡೈ ರೀ.
ಓಕೆ, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಸರ್ ಏನೇನು ಸಿಗ್ತದೆ ರೀ? ಕಂಪ್ನಿ ಬಿಟ್ಟೆಡ್ ಬಂದಿರೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋದು?
ಏನಿಲ್ಲ ಸರ್, ಹೊಸ ಹೊಸ ಸೀಟ್ ಕವರ್ ಅದಾವೆ ರೀ, AC ಐತ್ರಿ, ಪವರ್ ಸ್ಟೇರಿಂಗ್ ಐತ್ರಿ. ಮ್ಯೂಸಿಕ್ ಸಿಸ್ಟಮ್ ಐತ್ರಿ, ಎಲ್ಲ ಚಲೋ ಐತಿ ಸರ್.
ಹಾಂ, ಎಲ್ಲ ವರ್ಕ್ದಾಗ ಐತ್ರಿ ಪ್ರೆಸೆಂಟ್ ಈಗ?
ಹಾಂ, ಎಲ್ಲ ವರ್ಕ್ದಾಗ ಐತೆ ಸರ್ ಎಲ್ಲ ರೀ.
ಓಕೆ, ಗಾಡಿಗೆ ಡಾಕ್ಯುಮೆಂಟ್ಸ್ನು ಎಲ್ಲ ರನ್ನಿಂಗ್ ಐತ್ರಿ, FC insurance?
ಹಾಂ, 28 ತನಕ ಐತೆ ಸರ್ ಇನ್ನೂ ರೀ, 2028 ತನಕ.
FC 28ರ ತನಕ ಐತ್ರಿ, ಇನ್ಸೂರೆನ್ಸು?
ಇನ್ನು 10 ತಿಂಗ್ಳು ಐತೆ ಸರ್ ಅದು.
ಓಕೆ ರೀ, ಗಾಡಿ ಆಕ್ಸಿಡೆಂಟು, ಗಾಡಿ ಮ್ಯಾಗ ಕೇಸಸ್, ಓರ್ಜಿನಲ್ ಜಂಪ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ, ಟಿಂಕರಿಂಗ್ ಕೆಲಸ ಆಗಿರ್ಬೋದು ಈ ಥರ?
ಏನಿಲ್ಲ ಸರ್, ಏನಿಲ್ಲ, ಅಂಥದ್ದೇನೂ ಇಲ್ಲ ರೀ ಸರ್.
ನಿಮ್ಮ ಕೈಯಾಗ ಮಾತ್ರ ಶುದ್ಧ ಕ್ಲೀನ್ ಕ್ಲಿಯರ್ ಐತ್ರಿ ವೆಹಿಕಲ್ ಮಾತ್ರ?
ಹಾಂ ರೀ, 100% ಎಲ್ಲ ಓಕೆ ಸರ್ ಈಗ.
ಸರ್, ಇನ್ನು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ಇದು 1,50,000 ಹೇಳ್ತೀವಿ ಸರ್.
1,50,000 ಹೇಳಕತ್ತೀರಿ.
ಹಾಂ ಸರ್.
ಮಾಡಲ್ 2012 ಐತ್ರಿ. ಓನರ್ ಕೂಡ ನೀವು ಐದು ಆಗಿದ್ದೀರಾ. ನಿಮ್ಮದು ಗಾಡಿ ಯಾರು ತೊಗೊಂತಾರ ಅವರು ಆರನೇ ಓನರ್ ಆಗ್ತಾರೆ.
ಹಾಂ ಸರ್.
ತಾವು ಹೇಳಕತ್ತಿದ ರೇಟ್ ಕೂಡ 1,50,000. ನಮ್ಮ ಕಡೆಯಿಂದ ಬಂದವ್ರಿಗೆ ಇದ್ರಾಗ ಏನು ಮಾಡಿಕೊಡ್ತೀರಾ ಸರ್ ಹೆಚ್ಚು ಕಡಿಮೆ ಅಂದರೆ?
ಸರ್, ಇದ್ರೊಳಗೆ ರೀ ಫೈನಲ್ ಅಂದ್ರೆ ನಿಮ್ಮ ಕಡೆದು ಬಂದ್ರೆ ₹10,000 ಕಡಿಮೆ ಮಾಡ್ತೀನಿ ಸರ್.
1.40ಕ್ಕೆಲ್ಲ ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹಾಂ ಸರ್.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ?
ಇದು ರೀ ಬೆಳಗಾವಿ ಜಿಲ್ಲೆ ರೀ, ರಾಯಬಾಗ್ ಅಂತ ರೀ, ರಾಯಬಾಗ್ ತಾಲೂಕು ಬಿರಡಿ ಅಂತ ಊರು ಐತೆ ಸರ್. ರಾಯಬಾಗ ತಳೆ ರಾಯಬಾಗ್ ಬಂದ್ರೆ ನಡೀತು ಸರ್.
ಓಕೆ, ರಾಯಬಾಗ್ ಬಂದ್ರೂ ನಿಮ್ಮ ಗ್ರಾಮಕ್ಕೆ ನೀವು ಕರ್ಕೊಂಡೋಗಿ ಕಾರ್ ತೋರಿಸ್ತೀರಾ?
ಹಾಂ, ರಾಯಬಾಗಿಂದ 5 ಕಿಲೋಮೀಟ್ರ್ ಐತ್ರಿ. ನಾ ಬಂದು ಅಲ್ಲಿ ಅವ್ರಿಗೆ ತೋರಿಸ್ತೀನಿ ಸರ್.
ಬರಾಬರ್.
ಮನೆ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ?
ಹಾಂ, ಇದೆ ಸರ್, ಇದೆ ರೀ.
ಓಕೆ, ಅಪ್ಡೇಟ್ ಮಾಡಿರ್ತೀರಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. ಹ್ಞೂ.
ಹಾಂ ಹಾಂ ಸರ್, ನಿಮ್ಮ ಕಡೆದು ಬಂದರೆ ಇನ್ನೊಂದು ಸ್ವಲ್ಪ ಏನಾರ ನೋಡಿ ಮಾಡಿ sir.
Okay, thank you sir.
Okay sir, ನಮಸ್ಕಾರ.